ప్రశస్తి వయ ద భారత భాగ్య విధా భారత భాగ్య విధా అస్మాకం నరేంద్రమహోదయ భారత భాగ్య విధాయి బిరుదు సమర్పణ విశేష శ్రీకృష్ణానుగ్రహం వై ప్రార్థలా అందర్భే ఉడుపీక్షేత్ర అభివృద్ధి यहाँ वाराणसी कॉरीडार आसी एवं उड़ुपी कािडार अभीतुरा श्रीकृष्ण से क्षेत्र से अभीवृद्धि वह आशास्महे एवं गोपाल सेवा गोवंशरक्षणम नरेन्द्र मोदी द्वारा भवतो बवत वह आशा पुनरपी भारतभाग्य विधा श्रीकृष्णनुग्रह संप्रार्थ्य तीर्थ स्वामी जी के द्वारा अब सभी भारतवासियों एवं उड़पी के जनता की तरफ से प्रतिनिधि रूप में हम सभी के हृदयों में हृदय सम्राट हमारे परम प्रिय माननीय प्रधानमंत्री श्री नरेंद्र मोदी जी को सम्मान का कार्य प्रारंभ हो रहा है ಸಭಿ ಇಸ್ ಐತಿಹಾಸಿಕ ಸಮಯಕ್ಕೆ ಉಪಸ್ಥಿತ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ ಪರಮ ಪೂಜ್ಯ ಶ್ರೀಪಾದಂಗಳವರು ಶ್ರೀಕೃಷ್ಣ ಮುಖ್ಯಪ್ರಾಣ ದೇವರ ಅನುಗ್ರಹ ರೂಪವಾದ ವಿಶಿಷ್ಟವಾದ ಬಿರುದು ಭಾರತ ಭಾಗ್ಯ ವಿಧಾತ ಎಂಬುವ ಬಿರುದರೊಂದಿಗೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ सम्मान पत्र रक्षा कवच के रूप में रक्षा कवचम भववत् कंकणद मूलकವಾಗಿ ರಾಷ್ಟ್ರ ರಕ್ಷಣೆಯ ದೀಕ್ಷೆಯನ್ನು ಪೂಜ್ಯ ಶ್ರೀಪಾದಂಗಳವರು ನೀಡತಾ ಇದ್ದಾರೆ ರತಂಜಿ ಆದಿ ಈ ರಾಜ್ಯದ ರಕ್ಷ ರಾಷ್ಟ್ರ ರಕ್ಷಣೆ ಕೇಳಿ ರಕ್ಷಾಕವಚ ಸ್ವಾಮೀಜಿ ಮಹಾರಾಜ್ हमारे माननीय प्रधानमंत्री जी के हाथों में ಭಾರತ ಬೋಲೋ ಭಾರತ್ ಮಾಕಿ ಭಗವಾನ್ ಕೃಷ್ಣಕ ಚಿತ್ರಪಟ ಮುತ್ತಿನ ಕವಚದ ಕೃಷ್ಣನ ಸುಂದರವಾದ ಮೂರ್ತಿಯನ್ನ ನೀಡ್ತಾ ಇದ್ದಾರೆ ಕೃಷ್ಣನ ಕೈಯಲ್ಲಿ ಕಂಗೊಳಿಸುವ ಮಂಥಾನ ಮಂಥಾನವನ್ನ ನೀಡಿ ಪೂಜ್ಯ ಶ್ರೀಪಾದಂಗಳವರು ಸನ್ಮಾನಿಸ್ತಾ ಇದ್ದಾರೆ ಪ್ರತಿಷ್ಠಾಕ ಪ್ರತೀಕ ಭಾರತೀಯ ಪಗಡಿ ಶಿರ್ಪರ್ ಶಿರೋಮಾನ್ಯ ವಿಶಿಷ್ಟವಾದ ಅಲಂಕೃತವಾದ ಕೃಷ್ಣನ ನವಿಲು ಇರುವಂತಹ ಕಿರೀಟವನ್ನ ಪೇಟವನ್ನ ಇಟ್ಟು ಪೂಜ್ಯ ಶ್ರೀಪಾದಂಗಳವರು ಸನ್ಮಾನಿಸ್ತಾ ಇದ್ದಾರೆ ಕಾರ್ಯಕ್ರಮದ ಪ್ರಧಾನವಾದ ಘಟ್ಟ